ಮೂಡಣದರ ಮನೆ ಬಾಗಿಲ ತೆರೆದನು ಬಾನಿನ ರವಿತೇಜ. ಮೂಡಣದರ ಮನೆ ಬಾಗಿಲ ತೆರೆದನು ಬಾನಿನ ರವಿತೇಜ. ಬೆಳಕಿನ ರಾಶಿಯಿದು, ಬದುಕಿನ ಓಟವಿದು. ಬೆಳಕಿನ ರಾಶಿಯಿದು, ಬದುಕಿನ ಓಟವಿದು. ಈ ಮರಗಳಿಗೆ ಮರದೊಳಗ ಗಿಳಿಗಳಿಗೆ ಗಿಳಿಗಳ ಚಿಲಿಪಿಲಿಗೆ ಚೇತನವೀ ಶುಭಗಳಿಗೆ ಸರಸರ ಮೂಡಣದರ ಮನೆ ಬಾಗಿಲ ತೆರೆದನು ಬಾನಿನ ರವಿತೇಜ. ಮೂಡಣದರ ಮನೆ ಬಾಗಿಲ ತೆರೆದನು ಬಾನಿನ ರವಿತೇಜ.
ನಮಸ್ಕಾರ ವೀಕ್ಷಕರೇ, ಧಾರವಾಡದಲ್ಲೊಂದು ವಕೀಲರ ನ್ಯಾಯಾಧೀಶರ ಕ್ರಿಕೆಟ್ ಪಂದ್ಯ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ವಕೀಲರಂದ್ರೆ ಒಂದು ರೀತಿಯಿಂದ ಖಾಲಿ ಈ ಮಿದುಳನ್ನು ಉಪಯೋಗಿಸಿ, ಬ್ರೈನ್ ಅನ್ನು ಉಪಯೋಗಿಸಿ ಸಾಕಷ್ಟು ಅದಕ್ಕೆ ಒತ್ತಡವನ್ನು ನೀಡಿ ಬದುಕುವ ಒಂದು ಜೀವನ, ಅಂದ್ರೆ ಒಂದು ಪ್ರವೃತ್ತಿ ವೃತ್ತಿ ಅಂತ ಹೇಳ್ಬೋದು. ಅವರಿಗೂ ಕೂಡ ಕೊಂಚ ರೆಸ್ಟ್ ಬೇಕಾಗ್ತದೆ, ಕೊಂಚ ಡಿವಿಯೇಷನ್ ಬೇಕಾಗ್ತದೆ. ಆಗ ಎಲ್ಲವೂ ಸರಿಯಾಗಿರ್ತದೆ, ಇನ್ನೂ ಉತ್ಸಾಹ ಮೂಡ್ತದೆ ವಕೀಲಿಕೆಯಲ್ಲಿ. ಹೀಗಾಗಿ ಪ್ರತಿ ವರ್ಷ ಧಾರವಾಡ ವಕೀಲರ ಸಂಘ ಈ ನ್ಯಾಯಾಧೀಶರ ಸಹಯೋಗದೊಂದಿಗೆ ಕ್ರಿಕೆಟ್ ಅನ್ನ ಆಯೋಜಿಸ್ತಾರೆ. ಇಲ್ಲಿ ಹಾರ್ಡ್ ಟೆನ್ನಿಸ್ ಹಾಗೆ ಮಹಿಳೆಯರಿಗೆ ಲೋ ಟೆನ್ನಿಸ್ ಅನ್ನ ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಇದು ಕಾರ್ಯಕ್ರಮ ರಾಣಿ ಚೆನ್ನಮ್ಮ ಕ್ರೀಡಾಂಗಣ, ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಆವರಣದಲ್ಲಿ ನಡೀತಾ ಇತ್ತು. ಇಲ್ಲಿ ಗರುಡ ತನ್ನ ಕ್ಯಾಮ್ರಾ ಒಟ್ಟಿಗೆ ಅಲ್ಲಿ ಹೋದಾಗ ಬಹಳ ವಿಶೇಷವಾದ ಕೆಲವೊಂದು ಚಿತ್ರೀಕರಣವನ್ನ ಮಾಡಿದೆ. ಇಲ್ಲಿ ಶಶಿಕುಮಾರ್ ಅವರು ವಿಶೇಷವಾಗಿ ಅತಿಥಿಗಳಾಗಿ ಬಂದಿದ್ದು, ಅವರು ಕೆಲವೊಂದು ಆಟಗಳನ್ನ ಅಂದ್ರೆ ಕೆಲವೊಂದು ಬೌಂಡ್ರಿಗಳನ್ನ ಅವರು ಹೊಡೆದ್ರು, ತಾವೇ ನೋಡ್ಬೋದು. ಇಲ್ಲಿ ಎ ಮುಗ್ದುಮ್ ಅವರು ಮಾಜಿ ಚೇರ್ಮನ್ ಅವರು, ಹಾಗೆ ಹಾಲಿ ಸದಸ್ಯರು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಅವರು ಉಪಸ್ಥಿತರಿದ್ರು. ವಿ.ಡಿ. ಕಾಮರೆಡ್ಡಿ ಅವರು, ಹಾಗೆ ಇಲ್ಲಿ ಅವರು ಸದಸ್ಯರು ಕರ್ನಾಟಕ ರಾಜ್ಯ ವಕೀಲರ ಪರಿಷತ್. ಬಿ.ಎಂ. ಪಾಟೀಲ್ರು, ಡಾಕ್ಟರ್ ಅರವಿಂದ್ ಅವರು, ಅಶೋಕ್ ಏಣಗಿ ಅವರು, ಧಾರವಾಡ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವರು, ಹಾಗೆ ಸಿದ್ದೇಶ್ ಹೆಬ್ಬಳ್ಳಿ ಅವರು ಇದ್ರು. ಜೊತೆಗೆ ಇಲ್ಲಿ ಪ್ರಭಾವತಿ ದೇಸಾಯಿ ಅವರು, ಹಾಗೆ ಶ್ರೀಕಲಾ ರೇವಣ್ಕರ್ ಅವರು, ಸುವರ್ಣ ಸುರ್ಕೋಡ್ ಅವರು ಮಾತಾಡಿದ್ದಾರೆ, ಮುಗ್ದುಮ್ ಅವರು ಮಾತಾಡಿದ್ದಾರೆ. ಇವರ ಮಾತುಗಳನ್ನು ಕೇಳಿಸ್ತಾ ಒಂದಿಷ್ಟು ಚಿತ್ರಣಗಳು, ಅಂದ್ರೆ ಜಡ್ಜಸ್ ಅವರು ಕೂಡ ಅಲ್ಲಿ ಕೇವಲ ಹೇಳೋದು ಕೇಳೋದು ಜಜ್ಮೆಂಟ್ ಕೊಡೋದಲ್ಲ, ಬದುಕಿನ ಉತ್ಸಾಹದಲ್ಲಿ ನಾವು ಕೂಡ ಕ್ರಿಕೆಟ್ ಬ್ಯಾಟ್ ಅನ್ನು ಹಿಡ್ಕೊಂಡು ಮೈದಾನದಲ್ಲಿ ಈ ಜಡ್ಜಸ್ ಕೂಡ ಬಹಳ ಉತ್ಸಾಹದಿಂದ ಈಗ ಮೊದಲನೇ ಪಂದ್ಯವನ್ನ ಗೆದ್ದಿದ್ದಾರೆ ಅಂತೇಳಿ ಒಂದು ಸುದ್ದಿ ಕೂಡ ನಮಗಿದೆ. ಜೊತೆಗೆ ಇಲ್ಲಿ ಎಲ್ಲರೂ ಡಿಫರೆಂಟ್ ಆಗಿ ತಯಾರಾಗಿದ್ರೆ ನಾನು ಕೂಡ ಒಂದ್ ರೀತಿಯಿಂದ ಡಿಫರೆಂಟ್ ಆಗಿ ಕೂತ್ಕೊಂಡಿದ್ದೀನಿ. ಯಾಕಂದ್ರೆ ಇಲ್ಲಿ ಪಂದ್ಯ ಏನಿದೆ ಅಲ್ಲ, ಇದು ತುಂಬಾ ವಿಶೇಷವಾದ ಪಂದ್ಯಾವಳಿ ಅಂತ ಹೇಳ್ತಾ ನಿಮ್ಮನ್ನ ಈಗ ಕ್ರೀಡಾಂಗಣಕ್ಕೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಗರುಡ ನೋಟದಲ್ಲಿ ಏನೇನ್ ಕಾಣ್ತದೆ ತೋರಿಸ್ತೀವಿ, ಬನ್ನಿ.
ಪೂರ್ತಿ ಅಲ್ಲಿಂದ ತೊಗೊಂಡು ಸರ್ ಸರ್ ಹಂಗೆ ಈ ಕಡೆ ಹೊರಡ್ರಿ ಹಂಗೆ ಸರ್. ಅದು ಅವ್ರಿಗೆ ಫೋಟೋ ಕವರ್ ಮಾಡ್ತಾರೆ. ಮಾತಾಡಿಸ್ತಿದ್ರೆ ಮಾತಾಡಿ.
ಸರ್ ನಮಸ್ತೆ ಸರ್, ಒಳಗಡೆ ಸರ್, ಸ್ಟೇಡಿಯಂ ಇದೆ.
ಯಾಕಲೆ ಹೀಗೆ ಕಿಚಡ ಬರಕಿಲ್ಲ ಆಕಾಶ ಬಂದಿದ್ದೆ.
ಮನಿ ಇಲ್ಲೇ ಅಗ್ದಿ ತಾರಾಬತ್ತಿ ಬಂದ್ ಮನಿಗೆ.
ಹಾಂ, ಈಗ ತಗೋಲ್ಲ.
ಅವರನ್ನು ಸಹ ಧಾರವಾಡ ವಕೀಲರ ಸಂಘ ಸ್ವಾಗತಿಸುತ್ತದೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಈಗ ಹಾಲಿ ಸದಸ್ಯರು ಆದಂತಹ ಎ ಮಗ್ದುಮ್ ಸರ್ಗೆ ಧಾರವಾಡ ವಕೀಲರ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅವರಿಗೆ ನಮ್ಮ ಸಂಘದ ಸಹ ಕಾರ್ಯದರ್ಶಿಯಾದಂತಹ ಪ್ರಕಾಶ್ ಬಾವಿಕಟ್ಟೆ ಅವರು ಪುಷ್ಪಗುಚ್ಛ ಕೊಡುವುದರ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಈ ಒಂದು ಸಮಾರಂಭದ ಮುಖ್ಯ ಅತಿಥಿಗಳಾಗಿ ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯರಾದಂತಹ ವಿ.ಡಿ. ಕಾಮರೆಡ್ಡಿ ಸರ್ ಬರಬೇಕಾಗಿತ್ತು. ಅವರು ಈಗ ಅಮೆರಿಕ ಪ್ರವಾಸದಲ್ಲಿರುವುದರಿಂದ ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ಸಹ ಧಾರವಾಡ ವಕೀಲರ ಸಂಘ ಸ್ವಾಗತಿಸುತ್ತದೆ. ಈ ಒಂದು ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಜಿ ಪ್ರಭಾರಿ ಕುಲಪತಿಗಳು ಹಾಗೂ ನಿವೃತ್ತ ದೈಹಿಕ ಶಿಕ್ಷಣ ನಿರ್ದೇಶಕರು, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಆದಂತಹ ಬಿ.ಎಂ. ಪಾಟೀಲ್ ಅವರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲೂ ಸಹ ಧಾರವಾಡ ವಕೀಲರ ಸಂಘ ಅವರನ್ನ ಸ್ವಾಗತಿಸುತ್ತದೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶಿಕ್ಷಣದ ಡೀನ್, ಮುಖಭಾವ ಅಧ್ಯಕ್ಷರು, ನಿರ್ದೇಶಕರು, ದೈಹಿಕ ಶಿಕ್ಷಣ ಮತ್ತು ಕ್ರೀಡಾ ಇಲಾಖೆಯ ಧಾರವಾಡ ಆದಂತಹ ಡಾಕ್ಟರ್ ಅರವಿಂದ್ ವಿ ಕರ್ಬಸನಗೌಡರ್ ಇವರಿಗೂ ಧಾರವಾಡ ವಕೀಲರ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತಿಸುತ್ತೇನೆ. ಅವರಿಗೆ ನಮ್ಮ ಸಂಘದ ಖಜಾಂಚಿಯಾದಂತಹ ಪ್ರಕಾಶ್ ರೆಡ್ಡಿಗೇರಿ ಅವರು ಪುಷ್ಪಗುಚ್ಛ ಕೊಡುವುದರ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ಸಮಾರಂಭಕ್ಕೆ ಆಗಮಿಸಿದಂತ ಮೂರನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದಂತಹ ಜರೀನಾ ಮೇಡಮ್ ಅವರಿಗೆ ಧಾರವಾಡ ವಕೀಲರ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತ. ಅವರಿಗೆ ನಮ್ಮ ಮಹಿಳಾ ಪ್ರತಿನಿಧಿಯಾದಂತಹ ಶ್ರೀಕಲಾ SBN ಅವರು ಪುಷ್ಪಗುಚ್ಛ ಕೊಡುವುದರ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದೇ ಸತ್ರ ನ್ಯಾಯಾಧೀಶರಾದಂತಹ ಪೂರ್ಣಿಮಾ ಪೈ ಮೇಡಮ್ ಅವರಿಗೆ ಧಾರವಾಡ ವಕೀಲರ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತ. ಅವರಿಗೆ ನಮ್ಮ ಸಂಘದ ಮಹಿಳಾ ಪ್ರತಿನಿಧಿಯಾದಂತಹ, ನಮ್ಮ ಸಂಘದ ಪ್ರತಿನಿಧಿ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಆದಂತಹ ಪ್ರಭಾವತಿ ಅವರು ಪುಷ್ಪ ಕೊಡುವುದರ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಸೇವಾ ಪ್ರಾಧಿಕಾರ ದೊಡ್ಡಮಣಿ ಸರ್ ಅವರಿಗೂ ಸಹ ಧಾರವಾಡ ವಕೀಲರ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತ. ಅವರಿಗೆ ನಮ್ಮ ಸಂಘದ ಸದಸ್ಯ, ಆಡಳಿತ ಮಂಡಳಿಯ ಸದಸ್ಯರಾದಂಥ ಸುಬ್ಬು ಕಂಸರಿ ಅವರು ಪುಷ್ಪಗುಚ್ಛ ಕೊಡುವುದರ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎರಡನೇ JMFC ನ್ಯಾಯಾಧೀಶರಾದಂತಹ ಶ್ರೀ ಮೋಹಿತ್ ಸಾಹೇಬರಿಗೆ ಧಾರವಾಡ ವಕೀಲರ ಸಂಘದ ಪರವಾಗಿ ತುಂಬ ಹೃದಯ ಸ್ವಾಗತ. ಅವರಿಗೆ ದರ್ಶೆಟ್ಟಿ ಅವರು ಪುಷ್ಪ ಕೊಡುವುದರ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮೂರನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದಂತಹ ಇಸ್ಮಾಯಿಲ್ ಸಾಹೇಬರಿಗೆ ಧಾರವಾಡ ವಕೀಲರ ಸಂಘದ ಪರವಾಗಿ ತುಂಬ ಹೃದಯ ಸ್ವಾಗತ. ಅವರಿಗೆ ಗುರು ಬೆಳ್ಳಿಗಟ್ಟಿ ಅವರು ಪುಷ್ಪ ಕೊಡುವುದರ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಕ್ರೀಡಾಭಿಮಾನಿಗಳಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕ್ರೀಡಾ ಪ್ರೋತ್ಸಾಹ ನೀಡಿದಂತ ನಮ್ಮ ಸಂಘದ ಸದಸ್ಯರಾದಂತಹ ಕ್ರೀಡಾ ಪ್ರೋತ್ಸಾಹ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಅಶೋಕ್ VNG sir ಅವರಿಗೆ ಧಾರವಾಡ ವಕೀಲರ ಸಂಘದ ಪರವಾಗಿ ತುಂಬ ಹೃದಯ ಸ್ವಾಗತಿಸುತ್ತೇನೆ. ಅವರಿಗೆ ನಮ್ಮ ಸಂಘದ ಸಹ ಕಾರ್ಯದರ್ಶಿಯಾದಂತಹ ಪ್ರಕಾಶ್ ರೆಡ್ಗೇರಿ ಅವರು ಪುಷ್ಪ ಕೊಡುವುದರ ಮುಖಾಂತರ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಆನಂದ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅವರಿಗೆ ಧಾರವಾಡ ವಕೀಲರ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು.
ಈಗ ಮುಂದಿನ ಕಾರ್ಯಕ್ರಮ ಕ್ರೀಡಾ ಉದ್ಘಾಟನೆ. ಈ ಒಂದು ಉದ್ಘಾಟನೆಯನ್ನ ನಮ್ಮ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂತಹ ಶ್ರೀ ರಾಜ್ಕುಮಾರ್ ಸರ್ ನಡೆಸಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲ ಅತಿಥಿ ಮಹೋದಯರು ಕ್ರೀಡಾಂಗಣದ ಒಳಗೆ ಪ್ರವೇಶ ಮಾಡಬೇಕು ಅಂತ ಕೇಳ್ಕೊತೀನಿ.
Good morning. ಈಗ ಈ ಒಂದು ಕ್ರೀಡಾ ಕ್ರಿಕೆಟನ್ನು ಏರ್ಪಡಿಸಿರೋದು ತುಂಬ ಒಂದು ಸೌಹಾರ್ದಯುತವಾಗಿ ನಮ್ಮ ವಕೀಲ ಮಿತ್ರರು ಹಾಗೂ ನ್ಯಾಯಾಧೀಶರು ಸಹ ಇಲ್ಲಿ ಆಡಕ್ಕೆ ಎಲ್ಲರೂ ಸೇರಿರೋದು ಒಂದು ತುಂಬ ಸಂತೋಷದ ವಿಷಯ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲು ಗೌರವಾನ್ವಿತ PDJ madam ಅವ್ರು ಬರಬೇಕಾಗಿತ್ತು. ಅವ್ರ ಕಾರಣಾಂತರದಿಂದ ಬೆಂಗಳೂರು ಹೋಗ್ಬೇಕಾಗಿದ್ರಿಂದ ಅವರು ನನಗೆ ನಿರ್ದೇಶನ ಮಾಡಿದ್ರು, ನೀವು ಹೋಗಿ ಆ ಕಾರ್ಯಕ್ರಮವನ್ನು ಮುಂದುವರಿಸಿ ಅಂತೇಳಿ. ಈಗ ಮಾತನಾಡೋ ಸಮಯ ಅಲ್ಲ ಅಂತ ತಿಳ್ಕೊಂಡಿದ್ದೀನಿ. ಕ್ರಿಕೆಟ್ ಸ್ಟಾರ್ಟ್ ಆಗುತ್ತೆ, ಆಟ ಆಡಬೇಕು. ಎಲ್ರಿಗೂ ಕೂಡ ಬೆಸ್ಟ್ ವಿಶಸ್ ಹೇಳ್ತೀನಿ. ಮತ್ತು ಆನರಬಲ್ PDJ madam ಅವರ ಪರವಾಗಿಯೂ ಕೂಡ ಎಲ್ರಿಗೂ ಬೆಸ್ಟ್ ವಿಶಸ್ ಹೇಳಿ ಎಲ್ಲರಿಗೂ ಒಳ್ಳೇದಾಗಲಿ. Thank you.
ಉದ್ಘಾಟನೆ ಭಾಷಣವನ್ನು ನೆರವೇರಿಸಿರ್ತಕ್ಕಂಥ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂತಹ
ಅಸೋಸಿಯೇಷನ್ ಹಾಗೂ ನ್ಯಾಯಾಧೀಶರ ವತಿಯಿಂದ ಕ್ರೀಡಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬಹಳ ಸಂತೋಷದ ಸಂಗತಿ. ಪ್ರತಿ ವರ್ಷದಂತೆ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊತಾ ಬಂದಿರ್ತೇವೆ. ಆದರೆ ಇವತ್ತು ಪ್ರಿನ್ಸಿಪಲ್ DG ಅವರು ಬರಬೇಕಾಗಿತ್ತು, ಕಾರಣಾಂತರ ಬಂದಿಲ್ಲ. ಅವರ ಉಪಸ್ಥಿತಿಯಲ್ಲಿ ಒಂದನೇ ಹೆಚ್ಚುವರಿ ನ್ಯಾಯಾಧೀಶರಾದಂಥ ರಾಜ್ಕುಮಾರ್ ಅವರೇ, ಜಿಲ್ಲಾ ನ್ಯಾಯಾಧೀಶರೇ ಹಾಗೂ ಅಧ್ಯಕ್ಷರಾದಂಥ NK ಅವರೇ, ಹಾಗೂ ನಮ್ಮ ಕರ್ನಾಟಕ ಯೂನಿವರ್ಸಿಟಿ ಡೀನ್ ಅವರೇ ಹಾಗೂ ಎಲ್ಲ ನ್ಯಾಯಾಧೀಶರೇ, ವಕೀಲರೇ ಹಾಗೂ ನನ್ನ ವೃತ್ತಿ ಬಂದವರೇ, ಈ ಒಂದು ಕ್ರೀಡಾ ಮನೋಭಾವನೆ ಬೆಳೆಸ್ಕೋಬೇಕಂತೂ ನಮ್ಮ ಪೂರ್ವಜರು ಅದನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅದೇ ಪ್ರಕಾರ ನಾವು ವಕೀಲಿಕೆ ಒಳಗೆ ಮಾಡೋ ಎರಡು ಸೈಡ ವಕೀಲಿಕೆ ಮಾಡಿ ಸಹಿತ ಮಂಗಳೂರಲ್ಲೆಲ್ಲ ಬೋತ್ ಸೈಡ ಅಪೋನೆಂಟ್ ಲಾಯರ್ ಇರ್ತಾರೆ. ಇಬ್ಬರು ಹೆಗಲ ಮ್ಯಾಗ ಒಂದು ಚಹಾ ಕುಡ್ಕೊಂಡು ಹೋಗ್ತಾರೆ. ಕಕ್ಷರು ಹೋಗ್ತಾರೆ, ವಕೀಲರು ಹೋಗ್ತಾರೆ. ಇದು ನಾನು ಮಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡಿದಂಥ. ಅದೇ ಪ್ರಕಾರ ನಮ್ಮಲ್ಲಿನ ಸಹಿತ ಅದೇ ಪ್ರಕಾರ ನಾವು ಮನೋಭಾವನೆ ಬೆಳೆಸ್ಕೋಬೇಕು. ಕ್ರೀಡಾ ಮನೋಭಾವನೆ ಮೇನ್ ಅಂದ್ರೆ ನಾವೆಲ್ಲ ಏನು ಮಾಡಿದ್ರು ಸಹಿತ ಮತ್ತು ನಕ್ಕೋತ ಇರ್ಬೇಕು ಎಲ್ಲರೂ. ಈ ಕ್ರೀಡಾ ಭಾವನೆಯಿಂದ ನಮ್ಮ ಹೆಲ್ತ್ ಇಂಪ್ರೂವ್ ಆಗ್ತದೆ. ಪ್ರತಿಯೊಬ್ಬರಿಗೆ ಇದು ವೆರಿ ಎಸೆನ್ಷಿಯಲ್. ಕ್ರಿಕೆಟ್ ತೊಗೋರಿ, ಕಬಡ್ಡಿ ತೊಗೋರಿ, ಖೋ ಖೋ ತೊಗೋರಿ, ರನ್ನಿಂಗ್ ತೊಗೋರಿ, ಸ್ವಿಮ್ಮಿಂಗ್ ತೊಗೋರಿ, ಯಾವ ಕ್ರೀಡಾ ತೊಗೊಂಡ್ರು ಸಹಿತ ಇದು ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ನಾವು ಚಿಕ್ಕಂದಿನಲ್ಲಿ ಇರುವಾಗ ನಾವು ಕಬಡ್ಡಿ ಭಾಳ, ಕಬಡ್ಡಿ, ಸ್ವಿಮ್ಮಿಂಗು, ರನ್ನಿಂಗು ಇವೆಲ್ಲ. ನಾನು ಕಬಡ್ಡಿ ಚಾಂಪಿಯನ್ ಹೊಡೆದಿದ್ದೆ. ನಾವು ವೈಸ್ ಪ್ರೆಸಿಡೆಂಟ್ ಇದ್ದೆ ಕರ್ನಾಟಕ ಯೂನಿವರ್ಸಿಟಿದಾಗ. ಕರ್ನಾಟಕ ಯೂನಿವರ್ಸಿಟಿ ವೈಸ್ ಇದು ಅವಾಗ ಯೂನಿವರ್ಸಿಟಿ ಜನ ನೆಕ್ಸ್ಟ್ ಆದ ಅವಾಗ ಅಂದರೆ ಕಬಡ್ಡಿಯಲ್ಲಿ ಸ್ವಿಮ್ಮಿಂಗ್ನೂ ಇದ್ದೆ, ಸ್ವಿಮ್ಮಿಂಗ್ ಥರ್ಡ್ ಬಂದಿದ್ದೆ ನಾನು.
ಇರ್ತಕ್ಕಂಥ ನಮ್ಮ ಸಂಘದ ಹಿರಿಯ ಸದಸ್ಯರಾದಂಥ ಎಂ.ಐ. ಕಟ್ಗಿ ಸರ್ ಅವರು ವೇದಿಕೆ ಮುಂಭಾಗದಲ್ಲಿ ಬರಬೇಕಂತ ಕೇಳ್ಕೊತಾ ಇದ್ದೇನೆ.
ಇವತ್ತಿನ ದಿವಸ ನಮ್ಮ ಧಾರವಾಡ ವಕೀಲರ ಸಂಘದ ವತಿಯಿಂದ, ನಮ್ಮ ವಕೀಲರ ಸಮೂಹದಿಂದ ಇವತ್ತಿನ ದಿವಸ ಕ್ರಿಕೆಟ್ ಟೂರ್ನಮೆಂಟನ್ನು ನಡೆಸಲಾಗುತ್ತದೆ. ಈ ಟೂರ್ನಮೆಂಟಲ್ಲಿ ಜಡ್ಜಸ್ ನಮ್ಮ ಸಮೂಹದ ವಕೀಲರು ಕಲಘಟಗಿ, ನವಲಗುಂದ ಹಾಗೂ ಹುಬ್ಬಳ್ಳಿ, ಕುಂದಗೋಳ ತಾಲೂಕಿನಿಂದ ಎಲ್ಲ ವಕೀಲರು ಬಾಂಧವರು ಬರ್ತಾರೆ. ಇವತ್ತಿನಿಂದ ಇದು ಉದ್ಘಾಟನೆಯನ್ನು ಈ ಸ್ವಲ್ಪ ಸಮಯದಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲರಿಗೂ ವಂದನೆಗಳೊಂದಿಗೆ ನಾನು ಸ್ವಾಗತ.
ಸಂಘದ ವತಿಯಿಂದ ಈ ಧಾರವಾಡ ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜಿಸಲಾಗಿದೆ, ಮಹಿಳೆಯರಿಗಾಗಿ ಮತ್ತು ಪುರುಷರಿಗಾಗಿ. ಇದು ಒಂದು ನಮ್ಮ ಧಾರವಾಡ ಕ್ರೀಡಾ ಸಂಘದಿಂದ ಇದು ಕರ್ನಾಟಕ ಯೂನಿವರ್ಸಿಟಿ ಗ್ರೌಂಡಲ್ಲಿ ಸುಮಾರು 10 ವರ್ಷ ನಂತರ ಈ KUD ಗ್ರೌಂಡಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಧಾರವಾಡ ವಕೀಲರ ಧಾರವಾಡ ಜಿಲ್ಲಾ ನ್ಯಾಯಾಧೀಶರಾದಂಥ ರಾಜ್ಕುಮಾರ್ ಸಾಹೇಬರು ಹಾಗೆ ಸಿವಿಲ್ ಜಡ್ಜ್, ಸಿವಿಲ್ ನ್ಯಾಯಾಧೀಶರಾದಂಥ ವೆಂಕಟೇಶ್ ನಾಯಕ್ ಸಾಹೇಬರು, ಪೊಲೀಸ್ ಕಮಿಷನರ್ ಹಾಗೂ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ ಸದಸ್ಯರು ಎಲ್ಲರೂ ಆಗಮಿಸಿದ್ದಾರೆ ಇದಕ್ಕೆ, ಇನಾಗ್ರೇಷನ್ಗೆ. ಅದೇ ಥರ ನಾ ಹೇಳಬೇಕಂದ್ರೆ ಈ ಟೂರ್ನಮೆಂಟಲ್ಲಿ ವಿಶೇಷವಾದಂತಂದ್ರೆ ಮಹಿಳೆಯರು ಪಾರ್ಟಿಸಿಪೇಟ್ ಮಾಡ್ತಾರೆ, ಅದು ಭಾಳ ಖುಷಿಯಾದ ಸುದ್ದಿ. ಅವರು 4 ಟೀಮ್ ಆಗಿದ್ದಾವೆ, ಮಿಕ್ಕಿದ್ದು 20 ಟೀಮ್ ಆಗಿದೆ. ಧಾರವಾಡದ 13 ಟೀಮ್ ಇದ್ದಾವೆ. ಮಿಕ್ಕಿದ್ದೆಲ್ಲ ಕುಂದಗೋಳು, ಹುಬ್ಬಳ್ಳಿ, ನವಲ್ಗುಂದು, ಕಲಘಟಗಿ ಎಲ್ಲರೂ ಭಾಗವಹಿಸಿದ್ದಾರೆ. ಇದು ನಮ್ಗೆ ಹೆಮ್ಮೆಯಾದ ಸುದ್ದಿ. ಇದೇ ಥರ ಈ ಟೂರ್ನಮೆಂಟನ್ನು ಆಚರಿಸ್ತಾ ಇದ್ದೇವೆ. ಮುಂದೆ ಇದೇ ಥರ ಮುಂದೆನೂ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳುತ್ತಾ ನಮ್ಮ ಮಾಧ್ಯಮದವರಿಗೆ ತಿಳಿಸಿ ಎಲ್ಲರಿಗೂ ಶುಭಾಶಯ ಕೋರುತ್ತೇನೆ.
ಈಗ ತಾನೇ ನಮ್ಮ ವಕೀಲ ಸಂಘದ ಅಧ್ಯಕ್ಷರಾದಂಥ ಎಸ್.ವಿ. ಕೆನ್ಗಿ ಅವರು ಮಾತಾಡಿದರು. ಈಗ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಕೀಲರು ಮತ್ತು ಜಡ್ಜಸ್ಗಾಗಿ ಈಗ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜಿಸ್ತೇವೆ. ಈಗ ಇವತ್ತು ಇನಾಗ್ರೇಷನ್ ಫಂಕ್ಷನ್ ಇದೆ. ಈ ಇನಾಗ್ರೇಷನ್ ಫಂಕ್ಷನ್ಗೆ ನಮ್ಮ ಜಿಲ್ಲಾ ನ್ಯಾಯಾಧೀಶರಾದಂಥ ಸಿ ರಾಜ್ಕುಮಾರ್ ಸರ್ ಮತ್ತು ಕಮಿಷನರ್ ಆದಂಥ ನಮ್ಮ ಶಶಿಕುಮಾರ್ ಸರ್ ಅವರು ಈಗ ಬರ್ತಾ ಇದ್ದಾರೆ ಈಗ ಸದ್ಯ. ಈ ಒಂದು ಸಮಾರಂಭಕ್ಕೆ ಎಲ್ಲರಿಗೂ ನಾವು ಇದು ಧಾರವಾಡ ಜಿಲ್ಲಾ ಮಟ್ಟದ ಇದು ಟೂರ್ನಮೆಂಟ್ ಆಗಿರೋದ್ರಿಂದ ಕಲಘಟಗಿ, ಕುಂದಗೋಳ, ಹುಬ್ಬಳ್ಳಿ ಮತ್ತು ನವಲಗುಂದ ಇವು ಮೂರು ತಾಲೂಕಿನಿಂದ ವಕೀಲರು ಮತ್ತು ಜಡ್ಜಸ್ಗಳು ಅವರ ಟೀಮನ್ನು ಒಟ್ಟು ಟೋಟಲ್ ಒಂದು 20 ಟೀಮ್ ಕೊಟ್ಟಾರ. ಮಹಿಳಾ ಟೀಮ್ನು ಒಂದು 4 ಟೀಮ್ ಆಗ್ಯಾವು. ಇವು ಅದಕ್ಕೆ 18, 19, 20 3 ದಿನ ನಾವು ಕ್ರಿಕೆಟ್ ಟೂರ್ನಮೆಂಟನ್ನು ನಡೆಸ್ತಾ ಇದ್ದೀವಿ. ಅದಕ್ಕೆ ಈ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ.
ಸುವರ್ಣ ಸುರ್ಕೋಡ್ ಅಂತ ಮಾತಾಡ್ತಾ ಇರೋದು. ನಾವು ಪ್ರತಿ ವರ್ಷವೂ ಧಾರವಾಡ ಬಾರ್ ಅಸೋಸಿಯೇಷನ್ನಿಂದ ಕ್ರಿಕೆಟ್ ಟೂರ್ನಮೆಂಟ್ ನಡೆಸ್ತಾ ಇದ್ವಿ. ಹಾಗೆ ಧಾರವಾಡದಲ್ಲಿ ಮಹಿಳೆಯರು ತುಂಬ ಜನ ಕ್ರಿಕೆಟ್ ಆಡ್ತೀವಿ. ಇವಾಗ 4 ಟೀಮ್ ಆಗಿದೆ. ಲಾಸ್ಟ್ ಇಯರ್ 3 ಟೀಮ್ ಇತ್ತು. ಈಗ ವಕೀಲರಿಗೆ ಏನಾಗುತ್ತೆ ಅಂತಂದರೆ ಕೇಸ್ ನೋಡಿಕೊಂಡು ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀವಿ. ಅದರಲ್ಲಿ ಇದು ಒಂದು ಹೊಸ ಹುರುಪು ಅಂತ ಹೇಳ್ಬೋದು. ನಮ್ಮ ಜೊತೆ ಜಡ್ಜಸ್ ಕೂಡ ಕ್ರಿಕೆಟ್ ಆಡ್ತಾ ಇದ್ದಾರೆ. ಹಾಗೆ ಹುಡುಗರು ತುಂಬ ಟೀಮ್ ಇದ್ದಾವೆ, 10 11 ಟೀಮ್ಗಳು ಇದ್ದಾವೆ. ಹಾಗೆ ಲೇಡೀಸದ್ದು 4 ಟೀಮ್ ಇದ್ದಾವೆ. ಹಾಗೆ ಅದ್ರ ಜೊತೆ ಜಡ್ಜಸ್ ಕೂಡ ಆಡ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ಧಾರವಾಡ ಡಿಸ್ಟಿಕ್ ಅಂತಂದ್ರೆ ಬೇರೆ ಬೇರೆ ಕಡೆಯಿಂದ ಹುಬ್ಬಳ್ಳಿ, ಕಲಘಟಗಿ, ನವಲ್ಗುಂದ್ ಹೀಗೆಲ್ಲ ಅಲ್ಲಿಂದ ಬಂದುಬಿಟ್ಟು ವಕೀಲರು ಆಟ ಆಡ್ತಾ ಇದ್ದಾರೆ. ಈ ಒಂದು ರೀತಿ ನಮಗೆ ತುಂಬ ಖುಷಿ ಅನಿಸುತ್ತೆ. ಯಾಕಂತಂದರೆ ಪ್ರತಿ ವರ್ಷವೂ ಒಂದು ಹೊಸ ಹುರುಪು, ಹಾಗೆ ಒಂದು ಹೊಸ ಉತ್ತೇಜನ ಬರುತ್ತೆ. ಹಾಗೆ ಸ್ಪೋರ್ಟ್ಸ್ನಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಸ್ಪೋರ್ಟ್ಸು ಮ್ಯೂಸಿಕ್ಕು ಇತ್ತಂತಂದರೆ ಯಾವುದೇ ಟೆನ್ಷನ್ ಇರಲ್ಲ. ಹಾಗಾಗಿ ಕೇಸ್ ಕೂಡ ಈಗ ಸ್ಪೋರ್ಟ್ಸ್ನಲ್ಲಿ ಇದ್ವಿ ಅಂತಂದರೆ ಕೇಸ್ ಕೂಡ ತುಂಬ ಚೆನ್ನಾಗಿ ನೋಡ್ಕೋತೇವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದ. ನಿಜವಾಗ್ಲೂ ಇದೊಂದು ಎಲ್ಲ ವಕೀಲರಿಗೂ ಒಂದು ಹಬ್ಬ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾನು ಶ್ರೀಕಲಾ, ಮಹಿಳಾ ಪ್ರತಿನಿಧಿ, ಧಾರವಾಡ ವಕೀಲರ ಸಂಘದ ಮಹಿಳಾ ಪ್ರತಿನಿಧಿ. ನಾವು ಇವಾಗ ಕ್ರಿಕೆಟ್ ಪಂದ್ಯಾವಳಿಯನ್ನು ಪ್ರತಿ ವರ್ಷ ಹೇಗೆ ಏರ್ಪಡಿಸ್ತೀವಿ ಅದೇ ರೀತಿ ಈ ವರ್ಷವೂ ಏರ್ಪಡಿಸಿದ್ದೀವಿ. ಮತ್ತು ನಾನು ಕ್ರಿಕೆಟಲ್ಲಿ ಭಾಗವಹಿಸುತ್ತಿದ್ದೇನೆ. ಮತ್ತು ನಾವು 4 ಸತಿ ಗೆದ್ದೇವಿ, ಈ ಸತಿನೂ ನಮ್ದು ಕಪ್ ಅಂತಂದು ನಾನು ಹೇಳಲು ಬಯಸುತ್ತೇನೆ.
ನನ್ನ ಹೆಸರು ಪ್ರಭಾವತಿ ಅಂತ, ಧಾರವಾಡ ವಕೀಲರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯೆ. ಈ ಮೂಲಕ ತಮ್ಗೆ ಹೇಳೋದೇನಂತಂದರೆ, ಪ್ರತಿ ವರ್ಷವೂ ನಮ್ಮ ಧಾರವಾಡ ವಕೀಲರ ಸಂಘ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸ್ತೀವಿ. ಈ ವರ್ಷ ಸಹ ಅದೇ ರೀತಿ ಎಲ್ಲ ವಕೀಲರಿಗೂ ಉತ್ತೇಜಿಸಲಿಕ್ಕೆ, ಪ್ರೇರೇಪಿಸಲಿಕ್ಕೆ, ಒಂದು ಖುಷಿಯಾಗಿ ಆಟ ಆಡಲಿಕ್ಕೆ ಈ ಒಂದು ಪಂದ್ಯಾವಳಿಯನ್ನು ಏರ್ಪಡಿಸೋದು. ಈ ವರ್ಷ ಸಹ ಅದೇ ರೀತಿ ನಾವು ಏರ್ಪಡಿಸಿದ್ದು. 3 ದಿನಗಳ ಕಾಲ ನಡೀತದೆ ಇವತ್ತಿನಿಂದ ಕರ್ನಾಟಕ ವಿಶ್ವವಿದ್ಯಾಲಯದ ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ. ಸೊ ನಮ್ಮ ಮಹಿಳಾ ತಂಡಗಳು ಸಹ 4 ತಂಡಗಳಾಗಿ ಇವತ್ತು ಈ ಸರಿ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ. ಕಳೆದ ಬಾರಿ ಎಲ್ಲ 2, 3 ಇರ್ತಿದ್ವು, ಈ ಸರಿ 4 ಆಗಿದ್ದಾವೆ. ಸೊ ಇಲ್ಲಿ ಕೂಡ ಮಹಿಳೆಯರಿಗೆ ಉತ್ತೇಜಿಸಲಿಕ್ಕೆ, ಕ್ರೀಡೆಯನ್ನು ಅಂದರೆ ಪ್ರೋತ್ಸಾಹಿಸಲಿಕ್ಕೆ ನಾವು ಇದನ್ನು ಆಯೋಜಿಸಿದ್ದೀವಿ. ಇಲ್ಲಿ ಎಲ್ಲರೂ ಆತ್ಮೀಯರು ಬಂದು ಪಾಲ್ಗೊಳ್ಬೇಕು ಈ ಕ್ರೀಡಾ ಪಂದ್ಯಾವಳಿಗಳಲ್ಲಿ. ಅಂದರೆ ಕ್ರೀಡಾ ಪಂದ್ಯಾವಳಿ ಯಶಸ್ವಿ ಆಗಲಿಕ್ಕೆ ಎಲ್ಲರೂ ಭಾಗವಹಿಸ್ಬೇಕು ಅಂತ ಹೇಳಿ ಇದು ನನ್ನ ರಿಕ್ವೆಸ್ಟ್.
ಜಗ್ಗು ಹೆಚ್ಚು ಕಡೆ.
ಮೇಡಮ್ ತೋರಿ. ಮೇಡಮ್ ಮೇಡಮ್ ಕ್ಲೀನ್ ಬೋರ್ಡ್ ರೀ. ಸಿದ್ದು ಬಾಲಪ್ಪ.
ಏ ಜೋರು.
ಇನ್ನೊಂದು ಹಾಕ್ತೇನೆ ಸರ್. ಸರ್ ಸರ್ ಇನ್ನೊಂದು ಈಗಾರ ಹೊಡ್ರಿ.
ಅಪ್ಪಾಜಿ ಸಾಕು ಬಾಯಲ್ಲಿ ಹೇಳ್ತಾರೆ.
ಸರ್ ಒಂದು ಸಿಕ್ಸ್ ಹೊಡ್ರಿ. ಮೇಡಮ್ ಅವ್ರು ಕೊಡ್ರಿ. ಮೇಡಮ್ ಮೇಡಮ್
ಗೌಡ್ರೆ.
ಸರ್ ಕೈ ಕೊಡ್ರಿ. ಹುಬ್ಳಿ ಸಿದ್ದು ಗೌಡ್ರ.
ಸರ್ ಬರ್ರಿ.
ಬರ್ರಿ.
ಮ್ಯಾಚ್ ಆಡಬೇಕು.
ಕಮಿಷನರ್ ಆದಂತಹ ಶ್ರೀ ಶಶಿಕುಮಾರ್ ಸರ್ ಅವರಿಗೆ ಎಲ್ಲ ಕ್ರೀಡಾಭಿಮಾನಿಗಳು ಹಾಗೂ ಧಾರವಾಡ ವಕೀಲರ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾನೆ. ಅವರನ್ನು ಚಪ್ಪಾಳೆ ಮೂಲಕ ವೇದಿಕೆ ಕಡೆ ಆಗಮಿಸಲು ತಮ್ಮೆಲ್ಲರಿಗೆ ವಿನಂತಿಸಿಕೊಳ್ತಾ ಇದ್ದೇನೆ. ಜಗಣ ಟಾಟಾ. ಮತ್ತೆ ಕಾಯ್ದು ನೋಡಬೇಕು ಯಾವ ರೀತಿ ರನ್ಗಳ ತಂಡಕ್ಕೆ ಮತ್ತೆ 4 ರನ್ಗಳ ಸೇರ್ಪಡೆ. ಕ್ಷೇತ್ರ ರಕ್ಷಣೆಯಲ್ಲಿ ಕೊಂಚ ಗಲಿಬಿಲಿ, ಇದರಿಂದ 4 ರನ್ಗಳ ಸೇರ್ಪಡೆ.
Wide. Judges team win ಆಗೋದ್ರಲ್ಲಿದೆ. ಎಷ್ಟು ಕಲ್ಮೇಶ ಸರ್? ಎಷ್ಟು ರೀ? 3 ರನ್, 5 ಬಾಲ್ 3 ರನ್, 6 ಬಾಲಿಗೆ 3 ರನ್. ಜಡ್ಜಸ್ ವಿನ್ ಆಗೋ ಚಾನ್ಸ್ ಇದೆ. 6 ಬಾಲು 3 ರನ್ನು ಬೇಕಾಗಿದೆ. ಬರೀ 3 ರನ್ ಬೇಕು, 6 ಬಾಲ್ ಇದಾವೆ.
Garuda studio Dharwad. ಇದು ಪತ್ರಿಕೆ. ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.